ನಕ್ಷತ್ರಗಳ ಒಡೆಯ ಸೂರ್ಯ, ತಾರೆಗಳ ನಾಥ ತಾರಾನಾಥ. ಕಳೆದ ಮೂವತ್ತೇಳು ವರ್ಷಗಳ ಹಿಂದೆ ಕಾರ್ಕಡ ಗ್ರಾಮದ ಸಮಾನ ಮನಸ್ಕ ಯುವಕರನ್ನು ಸೇರಿಸಿ ಗೆಳೆಯರ ಬಳಗ ಎನ್ನುವಂತಹ ತಂಡ ಕಟ್ಟಿ ಅದರ ಸಾರಥಿಯಾಗಿ, ಅವರ ಸಾರಥ್ಯಕ್ಕೆ ನಾವೆಲ್ಲ ಸಾಥಿಗಳಾಗಿ ಇಂದಿನವರೆಗೂ ಸಮರ್ಥವಾಗಿ ಮುನ್ನಡೆಸಿಕೊಂಡು ಬಂದಿರುವ ಮಹಾನ್ ಚೇತನ, ಸ್ಫೂರ್ತಿಯ ಸೆಲೆ, ಪಾದರಸದ ವ್ಯಕ್ತಿತ್ವ, ಕಲ್ಲನ್ನು ಕೂಡ ಮಾತಾಡಿಸುವಂತಹ ಛಾತಿ, ಅಜಾತ ಶತ್ರುವಾಗಿ ಕಾರ್ಕಡ ಗ್ರಾಮದಲ್ಲಿ ಮಿಂಚುತ್ತಿರುವ ಏಕೈಕ ವ್ಯಕ್ತಿ ಶ್ರೀ ಕೆ ತಾರಾನಾಥ ಹೊಳ್ಳರು. ಅವರು ಗೆಳೆಯರ ಬಳಗದ ಮೂಲಕ ಸಾಧಿಸಿದ ಕೆಲಸಗಳು ತಮ್ಮೆಲ್ಲರಿಗೂ ತಿಳಿದಿರುವಂತಹದ್ದು. ಅವರ ಸಮಾಜ ಸೇವಾ ಕಾರ್ಯಗಳಿಗೆ ಈ ವರ್ಷ ಕರ್ನಾಟಕ ಸರ್ಕಾರದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅರಸಿ ಬಂದಿರುವುದು ತಮಗೆಲ್ಲರಿಗೂ ತಿಳಿದಿರುವಂತಹದ್ದೇ. ಅನೇಕ ಗೌರವಗಳ ಮುಕುಟವನ್ನು ಹೊಂದಿರುವ ತಾರಾನಾಥ ಹೊಳ್ಳರಿಗೆ ಕಾರ್ಕಡ ಗ್ರಾಮದ ಸಮಸ್ತರು ನಾವೆಲ್ಲರೂ ಸೇರಿ ಅಭಿನಂದಿಸುವುದು ನಮ್ಮ ಆದ್ಯ ಕರ್ತವ್ಯ ಎಂದು ಭಾವಿಸಿ ಈ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಿ ಗೌರವಿಸುವ ಭಾಗ್ಯ ನಮ್ಮದಾಗಿದೆ. ಆದರಣೀಯರೇ, ತಮ್ಮ ಈ ಕಿರು ನಮ್ಮ ಈ ಕಿರು ಗೌರವವನ್ನು ಸ್ವೀಕರಿಸಿ ನಮ್ಮನ್ನು ಪುನೀತರನ್ನಾಗಿಸಿ ಎಂದು ಕಳಕಳಿಯಿಂದ ಕೋರುತ್ತಾ ವೇದಿಕೆಯ ಮುಂಭಾಗದ ಆಸನದಲ್ಲಿ ತಾವು ಆಸೀನರಾಗಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ. ತಾರಾನಾಥ ಹೊಳ್ಳರ ತಾರಾನಾಥ ಹೊಳ್ಳರಿಗೆ ನಿರಂತರವಾಗಿ ಹೆಗಲು ಕೊಟ್ಟು ಅವರ ಇಷ್ಟದ ಸಮಾಜ ಸೇವೆಗೆ ಜೊತೆ ಜೊತೆಯಾಗಿ ನಿಂತು ನಿರಂತರವಾಗಿ ಸಹಕರಿಸುತ್ತಿರುವ ಶ್ರೀಯುತರ ಅರ್ಧಾಂಗಿ ಶ್ರೀಮತಿ ಮಲ್ಲಿಕಾರವರ ಸಹಕಾರವು ಅವರಷ್ಟೇ ಗೌರವವನ್ನ ಪಡೆಯುವಂಥದ್ದು. ಆದ್ದರಿಂದ ಅವರೂ ಸಹ ಈ ವೇದಿಕೆಯ ಪಕ್ಕದಲ್ಲಿ, ತಾರಾನಾಥ್ ಅವರ ಪಕ್ಕದಲ್ಲಿ ಆಸೀನರಾಗಬೇಕು, ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ. ಅವರ ಈ ಸನ್ಮಾನ ಪತ್ರವನ್ನ ವಾಚಿಸಲಿಕ್ಕಿದ್ದಾರೆ ಚಂದ್ರಶೇಖರ ಸ್ವಾಮಿಯಾಜಿಯವರು.
ಗಣ್ಯರೇ, ಸಭಾಸದರೇ, ಸನ್ಮಾನ ಪತ್ರ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂವತ್ತೇಳನೇ ಗೆಳೆಯರ ಬಳಗದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶ್ರೀಯುತ ಕೆ ತಾರನಾಥ ಹೊಳ್ಳರಿಗೆ ನೀಡಲಾದ ಸನ್ಮಾನ ಪತ್ರ. ಕಾರ್ಕಡ ಗ್ರಾಮದ ಬಡಾಹೋಳಿಯಲ್ಲಿ ಸುಬ್ರಾಯ ಹೊಳ್ಳ ಮತ್ತು ಜಲಜಾಕ್ಷಿಯವರ ಪುತ್ರನಾಗಿ ದಿನಾಂಕ ಹದಿನೇಳು ಹತ್ತು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಜನಿಸಿದ ತಾವು ಪ್ರಾಥಮಿಕ ಶಿಕ್ಷಣವನ್ನು ಕಾರ್ಕಡ ಹೊಸ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಕೋಟ ವಿದ್ಯಾಸಂಸ್ಥೆಯಲ್ಲಿ, ಮತ್ತು ಬಿ ಎಸ್ ಸಿ ಪದವಿ ಶಿಕ್ಷಣವನ್ನು ಭಂಡಾರ್ಕರ್ಸ್ ಕಾಲೇಜ್ ಕುಂದಾಪುರದಲ್ಲಿ ಮುಗಿಸಿದ ತಾವು ಉದ್ಯೋಗ ನಿಮಿತ್ತ ಆಗಿನ ಮದ್ರಾಸಿನಲ್ಲಿ ನೆಲೆಸಿ ನಂತರ ಕೇಂದ್ರ ಸರ್ಕಾರದ ಅಂಕಿಅಂಶ ಇಲಾಖೆಯಲ್ಲಿ ನಿಯುಕ್ತಿಗೊಂಡು ಮೂವತ್ಮೂರು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಗಜೆಟೆಡ್ ಅಧಿಕಾರಿಯಾಗಿ ನಿವೃತ್ತಿಯಾಗಿರುತ್ತೀರಿ. ಮಡದಿ ಮಲ್ಲಿಕಾ, ತೋರಿ ಭೂಮಿಕಾ ಇವರಿರುವ ಚಿಕ್ಕ ಚೊಕ್ಕ ಕುಟುಂಬ ನಿಮ್ಮದು. ಮಹನೀಯರೇ, ದೂರದ ಮಂಗಳೂರಿನಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದರು. ಈ ಹುಟ್ಟಿದ ಊರಿಗೆ ಋಣ ತೀರಿಸಬೇಕು ಎಂಬ ನೆಲೆಯಲ್ಲಿ ಸಮಾನ ಸಮಾನ ಮನಸ್ಕರನ್ನು ಕೂಡಿಕೊಂಡು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಗೆಳೆಯರ ಬಳಗ ಎಂಬ ಸಮಾಜ ಸೇವಾ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ನೊಗಕ್ಕೆ ಹೆಗಲು ಕೊಟ್ಟಿದ್ದೀರಿ. ಸಹನೆ, ತಾಳ್ಮೆ, ಸರಳತೆ, ಸಜ್ಜನಿಕೆ, ನಿರಾ ನಿರಾಡಂಬರ ಜೀವನ ಶೈಲಿ, ಬಹುಮುಖ ವ್ಯಕ್ತಿತ್ವ, ಸಾಮಾಜಿಕ ಮುಂದಾಳತ್ವ, ಎಲ್ಲರೊಂದಿಗೂ ಬೆರೆಯುವ ವಿಶೇಷ ಗುಣಗಳಿಂದ ದೊಡ್ಡವರಾಗಿದ್ದೀರಿ. ತಾವು ತಮ್ಮ ಸನ್ನಡತೆಯ ಸದ್ಗುಣಗಳಿಂದ ಅಜಾತ ಶತ್ರುವಾಗಿದ್ದೀರಿ. ಬಳಗದ ಸ್ಥಾಪಕರು, ಪ್ರವರ್ತಕರು ಆಗಿ ಪರೋಪಕಾರಾರ್ಥಮಿದಂ ಶರೀರಂ ಎಂಬ ಉಕ್ತಿಗೆ ಅನ್ವರ್ಥಕರಾಗಿದ್ದೀರಿ. ಆದರಣೀಯರೇ, ಗೆಳೆಯರ ಬಳಗದ ಮೂಲಕ ಕಾರ್ಕಡ ಗ್ರಾಮದಲ್ಲಿ ಹೊಸ ಶಕೆಯನ್ನು ಆರಂಭಿಸಿದ್ದೀರಿ. ಸಾಕ್ಷರತೆ, ಉಚಿತ ವೈದ್ಯಕೀಯ ಶಿಬಿರ, ರಕ್ತದಾನ ಶಿಬಿರ, ಸನ್ಮಾನ, ಸ್ಮಶಾನ ನಿರ್ಮಾಣ, ಸ್ವಚ್ಛತೆ, ಶ್ರಮದಾನ, ಯೋಗ, ಧ್ಯಾನ ಶಿಬಿರ, ವನ ಮನ ವನಮನೋತ್ಸವ, ಪರಿಸರ ರಕ್ಷಣೆ, ನೃತ್ಯಕಲೆ, ಜಾನಪದ ಸಾಹಿತ್ಯ, ಯಕ್ಷಗಾನ ಕಲಿಕೆ, ಕ್ರಿಕೆಟ್ ಪಂದ್ಯಾಟಗಳು, ಗ್ರಾಮೀಣ ಕ್ರೀಡಾಕೂಟ, ಪುಸ್ತಕ ಅಭಿಯಾನ, ರಾಷ್ಟ್ರೀಯ ಉತ್ಸವಗಳ ಆಚರಣೆ, ಕನ್ನಡ ರಾಜ್ಯೋತ್ಸವ ಆಚರಣೆ, ಡಾಕ್ಟರ್ ಕೆ ಶಿವರಾಮ ಕಾರಂತರ ಹುಟ್ಟುಹಬ್ಬದ ಆಚರಣೆ, ವ್ಯಕ್ತಿತ್ವ ವಿಕಸನ ಶಿಬಿರ, ಪ್ರತಿಭಾ ಪುರಸ್ಕಾರ, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರನ್ನು ಗುರುತಿಸುವುದು, ಸರ್ಕಾರದ ಜನ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದು, ಸಾಕ್ಷರತೆಗೆ ಕಾರ್ಕಡ ಗ್ರಾಮವನ್ನು ದತ್ತು ಸ್ವೀಕಾರ ಮಾಡಿದುದು, ಹೀಗೆ ನೂರಾರು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಯಶಸ್ವಿಯಾಗಿರುತ್ತೀರಿ ಹಾಗೂ ಆ ಮೂಲಕ ಈ ಕಾರ್ಕಡದ ಮಣ್ಣನ್ನ ಶ್ರೀಮಂತಗೊಳಿಸಿರುತ್ತೀರಿ. ದತ್ತಿ ನಿಧಿ ಸ್ಥಾಪನೆ, ಅಶಕ್ತರ ನಿಧಿ ಸ್ಥಾಪನೆ ಮತ್ತು ವಿಕಲಚೇತನರ ಸಹಾಯ ನಿಧಿ ಸ್ಥಾಪಿಸಿ ಸಮಾಜದಲ್ಲಿ ಅಸಹಾಯಕರಿಗೂ ಸಹಾಯ ಮಾಡಿ ಪುನೀತರಾಗಿರುತ್ತೀರಿ. ಸಂಘಟನಾ ಚತುರರೇ, ನಿಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ ಡಾಕ್ಟರ್ ಕೆ ಶಿವರಾಮ ಕಾರಂತರೇ ಮೆಚ್ಚಿ ವಿಶೇಷ ಧನ ಸಹಾಯ ನೀಡಿದ್ದು, ನೀವು ಅವರಿಂದಲೇ ಸೈ ಎನಿಸಿಕೊಂಡ ನಾಯಕರು. ಹಿರಿಯರ ಆಶೀರ್ವಾದ, ಕಿರಿಯರ ಹಾರೈಕೆ, ಸಮಾನ ಮನಸ್ಕರ ಬೆಂಬಲ ಸದಾ ಕಾಲ ನಿಮ್ಮ ಮೇಲಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತೆ ಸಂಘಶಕ್ತಿ ಕಲಿಯುಗಿ, ಈ ಕಲಿಯುಗದಲ್ಲಿ ನಿಸ್ವಾರ್ಥ ಸಂಘಟಿತ ಶಕ್ತಿಗೆ ತುಂಬಾ ತಾಕತ್ತಿದೆ ಎಂದು ಸಾದರಪಡಿಸಿದ್ದೀರಿ. ಸಂಘಶ್ಚತ್ವಂ ಸಂವದದ್ವಂ ಎಂಬ ಐಕಮತ್ಯ ಸೂತ್ರದಂತೆ ಸಾಮಾಜಿಕ ಸಾಮರಸ್ಯವನ್ನು ಕಂಡುಕೊಂಡವರು ನೀವು. ವಿಗಡ ವಿಕ್ರಮಿಗಳೇ, ಗೆಳೆಯರ ಬಳಗ ಸಾಧಿಸಿದ ಕೆಲವೊಂದು ಕಾರ್ಯಗಳು ಅದರ ಮೈಲುಗಲ್ಲು ಆಗಿವೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ದಿವಂಗತ ಡಾಕ್ಟರ್ ಶಿವರಾಮ ಕಾರಂತರಿಗೆ ಕಾರ್ಕಡ ಗ್ರಾಮದಲ್ಲಿ ಮಾಡಿದ ಸನ್ಮಾನ, ಸಾಲಿಗ್ರಾಮದ ಶ್ರೀ ವಾಣಿ ವಿಲಾಸಿನಿ ಸಂಸ್ಕೃತ ಶಾಲೆಯಲ್ಲಿ ಮಾಡಿದ ಕಾರಂತ ತೊಂಬತ್ನಾಲ್ಕರ ಕಾರ್ಯಕ್ರಮ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾಡಿದ ಬಳಗದ ದಶಮಾನೋತ್ಸವ ಕಾರ್ಯಕ್ರಮ, ಎರಡು ಸಾವಿರದಲ್ಲಿ ನಡೆಸಿದ ಗೆಳೆಯರ ಬಳಗದ ಕ್ರಿಕೆಟ್ ಟ್ರೋಫಿ, ಎರಡು ಸಾವಿರದ ಮೂರರಲ್ಲಿ ತಾಲೂಕು ಮಟ್ಟದ ಯೋಗ ಸಮ್ಮೇಳನ, ಎರಡು ಸಾವಿರದ ನಾಲ್ಕರಲ್ಲಿ ಹಮ್ಮಿಕೊಂಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಯೋಗ ಸಮ್ಮೇಳನ, ಎರಡು ಸಾವಿರದ ಎಂಟರಲ್ಲಿ ನಡೆಸಿದ ಬಳಗದ ವಿಂಶತಿ ಉತ್ಸವ, ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಸಿದ ಬಳಗದ ತ್ರಿಸಂಸ್ಕೃತಿ ಉತ್ಸವಗಳು ನ ಭೂತೋ ನೋ ಭವಿಷ್ಯತಿ ಕಾರ್ಯಕ್ರಮಗಳಾಗಿವೆ. ಇದೆಲ್ಲವುಗಳು ನೀವು ಮತ್ತು ನಿಮ್ಮ ತಂಡದ ನಿಸ್ವಾರ್ಥ ಸೇವೆಯಿಂದ ಸಾಧ್ಯವಾಯಿತು. ಈ ನಿಟ್ಟಿನಲ್ಲಿ ನಿಮಗೆ ಪ್ರಸಕ್ತ ಸಾಲಿನಲ್ಲಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯು ಅರಸಿಕೊಂಡು ಬಂದಿದೆ. ಇನ್ನಷ್ಟು ಪ್ರಶಸ್ತಿ ಬಿರುದಾವಳಿಗಳು ನಿಮ್ಮ ಕಿರೀಟಕ್ಕೆ ಸೇರಲಿ ಎಂದು ಹಾರೈಸುತ್ತಿದ್ದೇವೆ. ಗೌರವಾನ್ವಿತರೇ, ವೃತ್ತಿಯಲ್ಲಿ ನಿಮ್ಮ ಸೇವೆ ಹಾಗೂ ಕಾರ್ಯದಕ್ಷತೆಯನ್ನು ಗಮನಿಸಿ ಎರಡು ಸಾವಿರದ ಒಂದು ಹಾಗೂ ಎರಡು ಸಾವಿರದ ಏಳರಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಸಂಸ್ಥೆಯು ಅತ್ಯುತ್ತಮ ಅನ್ವೇಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹೀಗೆ ವೃತ್ತಿಯಲ್ಲಿಯೂ ಪ್ರವೃತ್ತಿಯಲ್ಲಿಯೂ ಪಾದರಸದಂತೆ ಇರುತ್ತೀರಿ. ನಿಮ್ಮ ಕ್ರಿಯಾಶೀಲತೆ ಮೆಚ್ಚತಕ್ಕಂಥದ್ದು. ಕಲ್ಲನ್ನು ಅಲ್ಲಾಡಿಸಿ ಮಾತನಾಡುವ ನಾಯಕತ್ವ ಗುಣವನ್ನು ಹೊಂದಿದ್ದು ಎಲ್ಲರನ್ನೂ ಪ್ರೀತಿಸುವ ವಿಶೇಷ ಗುಣ ನಿಮ್ಮಲ್ಲಿದೆ. ನಿಮ್ಮ ವ್ಯಕ್ತಿತ್ವ ಮುಗಿಲಿಗಿಂತಲೂ ಎತ್ತರ, ಅಲ್ಲದೆ ತಳವಿಲ್ಲದ ಆಳವಾಗಿದೆ. ಮಹಾನುಭಾವರೇ, ಬಳಗವು ನಿಮ್ಮ ಮುಖಂಡತ್ವದಲ್ಲಿ ಮಾಡಿದ ಸೇವೆ ಅಪಾರವಾದದ್ದು, ಅದ್ವಿತೀಯವಾದದ್ದು, ಅನನ್ಯವಾದದ್ದು. ಅದು ಇಂದಿಗೂ ಅಜರಾಮ ಅಜರಾಮರವಾಗಿದೆ. ಅದು ತಿಂದು ತೀರದ್ದು, ಸವಿದು ಸವೆಯದ್ದು. ಅವು ನೀರೊಳಗಿಟ್ಟ ಅಕ್ಷರಗಳಲ್ಲ, ಅವು ಕಲ್ಲರೊಳಗಿಟ್ಟ ಅಕ್ಷರಗಳು. ಸವ್ಯಸಾಚಿಗಳೇ, ನಿಮ್ಮ ಸರ್ವತೋನ್ಮುಖ ಸಾಧನೆಗಾಗಿ, ಈ ಊರಿನ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿದ ನಿಮಗೆ ಶ್ರೀದೇವರು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ನೀಡಿ ಇನ್ನೂ ಹೆಚ್ಚಿನ ಸೇವೆಯನ್ನು ಪಡೆಯುವ ಭಾಗ್ಯ ನಮ್ಮದಾಗಲಿ ಎಂದು ಕಾರ್ಕಡ ಗ್ರಾಮದ ಹತ್ತು ಸಮಸ್ತರಾದ ನಾವುಗಳು ಗೆಳೆಯರ ಬಳಗದ ಮೂವತ್ತೇಳನೇ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಗ್ರಾಮದ ವ್ಯಕ್ತಿ ಎಂಬ ಪ್ರಶಸ್ತಿಯನ್ನು ನೀಡಿ ಈ ಮೂಲಕ ಗೌರವಿಸುತ್ತಿದ್ದೇವೆ. ಊರ ಹತ್ತು ಸಮಸ್ತರು, ಕಾರ್ಕಡ ಗ್ರಾಮ, ಸ್ಥಳ ಕಾರ್ಕಡ ಹೊಸ ಹಿರಿಯ ಪ್ರಾಥಮಿಕ ಶಾಲೆ, ಕಾರ್ಕಡ ಗ್ರಾಮ. ಒಂದು ಮಾತು ಹೇಳ್ತಾನೆ, ಊರಿಗೊಂದು ಸಂಘ ಚಂದ, ಸಂಘಕ್ಕೊಂದು ಬಳಗ ಚಂದ, ಬಳಗಕ್ಕೆ ಹೊಳ್ಳರೆ ಚಂದ, ಚಂದ ಅತಿ ಚಂದ.
ಶ್ರೀಮತಿ ಸುಕನ್ಯಾ ಸೋಮಯಾಜಿ ಹಾಗೂ ತಂಡದವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೋರಿಕೊಳ್ತಾ ಇದ್ದೀನಿ.
ಆಗಲಿಲ್ಲ, ಆಗಲಿಲ್ಲ. ಕೆಳಗೆ ಕೂತ್ಕೊಳ್ಳಿ, ಕೆಳಗೆ ಕೆಳಗೆ.
ಗೆಳೆಯರ ಬಳಗದ ಸದಸ್ಯರೆಲ್ಲರೂ ವೇದಿಕೆಗೆ ಬಂದು ಒಂದು ಫೋಟೋ ಸೆಷನ್ಗಾಗಿ ಕೂತ್ಕೊಳ್ಬೇಕಂತ ಕೇಳ್ತಾರೆ.
ಕೆಳಗೆ.
ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತೇನೆ. ದಯವಿಟ್ಟು ಕಾತ್ಯಾಯಿನಿ ಅವರು ವೇದಿಕೆಗೆ ಬರಬೇಕಂತ ಕೋರಿಕೊಳ್ತೇನೆ.
ಚೂರು.
ಈ ಸನ್ಮಾನ ಎಲ್ಲ ಊರವರಿಗೆ ಸೇರ್ತದೆ. ಯಾಕಂದರೆ ಊರವರ ಸಹಕಾರ ಇಲ್ಲದಿದ್ದರೆ ಈ ಗೆಳೆಯರ ಬಳಗ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ದರಿಂದ ನನ್ನ ಈ ಸನ್ಮಾನ ಊರಿಗೆ ಸಲ್ತದೆ. ಅದೇನೇ ಇರಲಿ, ನನಗೆ ತಿಳಿಯದೆ ಈ ವಿಷಯ ಸರಿ ತಿಳಿದಿದ್ದರೆ ನಾನು ಬೇಡವೇ ಬೇಡ ಅಂತಿದ್ದೆ. ಇದು ತಿಳಿಯದೆ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ರಿ. ಆದರೆ ಸಭೆಯಲ್ಲಿ ಇದನ್ನು ಬೇಡ ಅನ್ನೋದು ಸರಿಯಲ್ಲ ಅನ್ನುವ ಒಂದು ಉದ್ದೇಶದಿಂದ ನಾನು ಬಹಳ ಸಂತೋಷವನ್ನು ಸ್ವೀಕರಿಸಿದ್ದೇನೆ. ನಿಮಗೆಲ್ಲರಿಗೂ, ಗೆಳೆಯರ ಬಳಗದ ಪ್ರತಿಯೊಬ್ಬರಿಗೂ ಹಾಗೂ ಊರ ಬಂಧು ಬಾಂಧವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಇದೀಗ.